ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ GRAHESHWAR ಗಾರುಡಿಗೇಂದ್ರ.
mysuru, ಆಗಸ್ಟ್ ಆರು. ಮೈಸೂರಿನ ಶಿವರಾಂಪೇಟೆ ರಸ್ತೆ ಬಳಿ ಇರುವ ಆಲಮ್ಮ ಕಲ್ಯಾಣ ಮಂಟಪದಲ್ಲಿ mysuru ಜಿಲ್ಲಾ ಪತ್ರಕರ್ತರ ಸಂಘದ ವತಿಯಿಂದ ಪತ್ರಕರ್ತರ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಮತ್ತು ಹಿರಿಯ ಪತ್ರಕರ್ತರಿಗೆ ಅಭಿನಂದನಾ ಸಮಾರಂಭ ಹಾಗೂ ಪತ್ರಕರ್ತ ಮತ್ತವರ ಕುಟುಂಬಸ್ಥರಿಗೆ ಸ್ನೇಹ ಭೋಜನಕೂಟ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದಲ್ಲಿ ಮುಖ್ಯಮಂತ್ರಿಗಳ ಮಾಧ್ಯಮ ಸಲಹೆಗಾರರಾದ ಕೆವಿ ಪ್ರಭಾಕರ್, KARNATAKA ರಾಜ್ಯ ಕಾರ್ಯನಿರತ ಪತ್ರಕರ್ತರ ಸಂಘದ ರಾಜ್ಯಾಧ್ಯಕ್ಷರಾದ ಶಿವಾನಂದ ತಗಡೂರು, ಹಿರಿಯ ನಟ ಹಾಗೂ ರಂಗಕರ್ಮಿಗಳಾದ ಮಂಡ್ಯ ರಮೇಶ್, ವಾರ್ತಾ ಮತ್ತು ಸಾರ್ವಜನಿಕ ಸಂಪರ್ಕ ಇಲಾಖೆಯ ಉಪನಿರ್ದೇಶಕರಾದ ಡಿ ಅಶೋಕ್ ಕುಮಾರ್, ವಿಶ್ವವಾಣಿ ದಿನಪತ್ರಿಕೆಯ ಸುದ್ದಿ ಸಂಪಾದಕರಾದ ಶಿವಕುಮಾರ್ ಬೆಳ್ಳಿತಟ್ಟೆ, mysuru ಜಿಲ್ಲಾ ಪತ್ರಕರ್ತರ ಸಂಘದ ಅಧ್ಯಕ್ಷರಾದ ಕೆ ದೀಪಕ್, ಪ್ರಧಾನ ಕಾರ್ಯದರ್ಶಿ ಧರ್ಮಾಪುರ ನಾರಾಯಣ್ ರವರು ಸೇರಿದಂತೆ mysuru ಜಿಲ್ಲಾ ಪತ್ರಕರ್ತರ ಸಂಘದ ಸದಸ್ಯರು, ಪದಾಧಿಕಾರಿಗಳು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಒಂದು ಒಳ್ಳೆಯ ಕಾರ್ಯಕ್ರಮವನ್ನ ಜಿಲ್ಲಾ ಪತ್ರಕರ್ತರ ಸಂಘ ಇವತ್ತು ಆಯೋಜನೆ ಮಾಡಿದೆ. ನಾನು ಮತ್ತೆ ಶಿವಾನಂದ ತಗಡೂರವರು ಕಳೆದ ಒಂದು ತಿಂಗಳಿಂದ ರಾಜ್ಯದ ವಿವಿಧ ಜಿಲ್ಲೆಗಳಲ್ಲಿ ಪ್ರವಾಸ ಮಾಡ್ತಾ ಇದ್ದಾರೆ. ರಾಜ್ಯ ಕಾರ್ಯನಿರತ ಪತ್ರಕರ್ತರ ಸಂಘಕ್ಕೆ ಏನಾದರೂ ಒಂದು ಹೊಸ ರೂಪ ಸಿಕ್ಕಿದ್ರೆ ಅದು ಶಿವಾನಂದ ತಗಡೂರವರು ರಾಜ್ಯ ಸಂಘದ ಅಧ್ಯಕ್ಷ ಆದ್ಮೇಲೆ. ಅವರು ಸಂಘದ ಅಧ್ಯಕ್ಷ ಆದ ನಂತರ ಹಲವಾರು ಕಾರ್ಯಕ್ರಮಗಳನ್ನ ಪ್ರತಿ ಜಿಲ್ಲೆಯಲ್ಲೂ ಕೂಡ ನಡೆಯೋದಕ್ಕೆ ಮತ್ತೆ ನಡೆಸ್ಕೊಂಡ್ ಬರೋದಕ್ಕೆ ಕಾರಣೀಭೂತರಾಗಿದ್ದಾರೆ. ಇದರಿಂದಾಗಿ ಎಲ್ಲ ಜಿಲ್ಲೆಗಳಲ್ಲೂ ಕೂಡ ಪತ್ರಕರ್ತರ ಸಂಘಟನೆಗೆ ಒಂದು ಅವಕಾಶ ಆಗಿದೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ. ಕಳೆದ ವಾರ ನಮ್ಮ ದೀಪಕ್ ಮತ್ತೆ ಧರ್ಮಾಪುರ ನಾರಾಯಣ ಅವರು ಫೋನ್ ಮಾಡಿ ಮೈಸೂರಲ್ಲಿ ಪತ್ರಿಕಾ ದಿನಾಚರಣೆ ಇದೆ, ಬರಬೇಕು ಅಂತ ಹೇಳಿದ್ರು. ಮೈಸೂರಲ್ಲಿ ಕಾರ್ಯಕ್ರಮ ಇದ್ರೆ ಯಾರು ತಾನೇ ಬರಲ್ಲ ಅಂತ ಹೇಳ್ತಾರೆ. ಆಯ್ತು, ಬರ್ತೀನಿ ಅಂತ ಹೇಳಿದ್ರು. ನನಗೂ ಮತ್ತು ಮೈಸೂರಿನ ಸಂಬಂಧ, ನನಗೂ ಮತ್ತೆ ಇಲ್ಲಿಯ ಪತ್ರಕರ್ತರ ಸಂಬಂಧ ಹನ್ನೊಂದು ವರ್ಷಗಳ ಹಳೆಯ ಸಂಬಂಧ. ಎರಡ್ ಸಾವಿರದ ಹದಿಮೂರರಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿಗಳಾದಂಥ ಸಂದರ್ಭದಲ್ಲಿ ಅವರಿಗೆ ಪತ್ರಿಕಾ ಕಾರ್ಯದರ್ಶಿಯಾಗಿ ಕೆಲಸ ಮಾಡುವಂಥ ಅವಕಾಶ ನನಗೆ ಸಿಕ್ಕಿತ್ತು. ಎರಡ್ ಸಾವಿರದ ಹನ್ನೊಂದರಿಂದ ಹದಿಮೂರರಿಂದ ಇಲ್ಲಿಯವರೆಗೆ ನಿರಂತರವಾಗಿ ಇಲ್ಲಿಯ ಪತ್ರಕರ್ತರ ಮಿತ್ರರ ಒಡನಾಟದಲ್ಲಿ ನಾನಿದ್ದೇನೆ. ಮೈಸೂರಿನ ಪತ್ರಕರ್ತರು ಅಂತಂದ್ರೆ ಒಂದು ವಿಶೇಷ, ಇಡೀ ರಾಜ್ಯಕ್ಕೆ ಮಾದರಿಯಾಗುವಂತಹ ಪತ್ರಕರ್ತರಲ್ಲಿದ್ದಾರೆ. ಯಾಕೆಂತಂದ್ರೆ ಸಾಂಸ್ಕೃತಿಕ ನಗರಿ mysuru ಕೇವಲ ಸಾಂಸ್ಕೃತಿಕ ಚಟುವಟಿಕೆಗಳಿಗೆ ಅಥವಾ ವಿಶ್ವಖ್ಯಾತ ಪ್ರೇಕ್ಷಣೀಯ ಸ್ಥಳಗಳಿಗೆ ಮಾತ್ರ ಸೀಮಿತವಾಗಿಲ್ಲ. ಹಲವಾರು ಹೋರಾಟಗಳನ್ನು ನಾವಿಲ್ಲಿ ನೋಡಿದ್ದೇವೆ. ಅದು ರೈತರ ಪರ ಹೋರಾಟ ಇರ್ಬೋದು, ದಲಿತರ ಪರವಾದಂತಹ ಹೋರಾಟ ಇರ್ಬೋದು, ಹೀಗೆ ಸಮಾಜಮುಖಿಯಾದಂತಹ ಹಲವಾರು ಹೋರಾಟಗಳನ್ನು ಈ ನಾಡಿಗೆ ಪರಿಚಯಿಸಿದಂತಹ ಕೀರ್ತಿ mysuru ಜಿಲ್ಲೆಗೆ ಸಲ್ಲುತ್ತೆ. ಅದೇ ರೀತಿ ಈ ರಾಜ್ಯಕ್ಕೆ ಹಲವಾರು ಪತ್ರಕರ್ತರನ್ನ ಕೊಡುಗೆಯಾಗಿ ಕೊಡುಗೆಯಾಗಿ ಕೊಟ್ಟಂತಹ ಕೀರ್ತಿ ಕೂಡ ಮೈಸೂರಿಗೆ ಸಲ್ಲುತ್ತೆ. ಇವತ್ತು ಬೆಂಗಳೂರಿನ ನೀವು ಯಾವುದೇ ಒಂದು ರಾಜ್ಯ ಮಟ್ಟದ ದಿನಪತ್ರಿಕೆ ಅಥವಾ ನ್ಯೂಸ್ ಚಾನೆಲ್ ಆಫೀಸ್ ಹೋಗಿ ಮೈಸೂರಿನವರು ಒಬ್ಬರಾದ್ರೂ ಅಲ್ಲಿ ಸಿಕ್ಕೇ ಸಿಗ್ತಾರೆ. ಅವರೆಲ್ಲ ಕೂಡ ಈ ಮೈಸೂರಿನಿಂದ ಪ್ರಕಟವಾಗುವಂತಹ ಆಂದೋಲನ ದಿನಪತ್ರಿಕೆ ಇರ್ಬೋದು, mysuru ಮಿತ್ರ ಇರ್ಬೋದು, ಈ ಹಿಂದೆ ನಡೀತಾ ಇದ್ದಂತಹ ಮಹಾನಂದಿ ಪತ್ರಿಕೆ ಇರ್ಬೋದು, ಇಲ್ಲೆಲ್ಲ ಕೂಡ ಕೆಲಸ ಮಾಡಿ ಜಿಲ್ಲಾ ಮಟ್ಟದಿಂದ ಇವತ್ತು ರಾಜ್ಯ ಮಟ್ಟಕ್ಕೆ, ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಪತ್ರಕರ್ತರು ಬೆಳೆದಿದ್ದಾರೆ ಅಂತಂದ್ರೆ ಇದು ಅತ್ಯಂತ ಹೆಮ್ಮೆಯ ಸಂಗತಿ. ಹೀಗಾಗಿ mysuru ಪ್ರಜಾಪ್ರಭುತ್ವದ ಬೇರುಗಳನ್ನ ಗಟ್ಟಿ ಮಾಡುವಲ್ಲಿ ಬಹಳ ಪ್ರಮುಖ ಪಾತ್ರ ವಹಿಸಿದೆ ಅಂತ ಹೇಳ್ಬೋದು. ಹಲವಾರು ಹಿರಿಯ ಪತ್ರಕರ್ತರು ಇಲ್ಲಿ ಆಗಿ ಹೋಗಿದ್ದಾರೆ. ಅವರೆಲ್ಲರ ಆದರ್ಶಗಳನ್ನ ಮೈಗೂಡಿಸಿಕೊಂಡು ನಮ್ಮ ಯುವ ಪೀಳಿಗೆಯ ಪತ್ರಕರ್ತರು ಮುನ್ನಡೀತಾ ಇರೋದು ಬಹಳ ಸಂತೋಷದ ಸಂಗತಿ.
ಪೂರ್ವಕವಾದ ಅಭಿನಂದನೆಗಳು. Thank you so much. ತುಂಬಾ ಒಳ್ಳೆ ಕೆಲಸ. ಮೆಡಿಕಲ್ ಪಾಸ್ ಸಿಗಲಿ, ಫಸ್ಟ್ ಪಾಸ್ ಸಿಗಲಿ, ಈಗ ನೀವೇನ್ ಕಾರ್ಯಕ್ರಮ ಮಾಡಿದ್ರಲ್ಲ, ಅವ್ರ ಕುಟುಂಬದವ್ರನ್ನ ಪ್ರೀತಿ ಮಾಡೋ ಕೆಲಸ, ಅದು ಬಹಳ ದೊಡ್ಡ ಸಂತೋಷ. ಅದಕ್ಕಾಗಿ ಇಲ್ಲಿ ಬಂದು ಅಭಿನಂದಿತರಾದ ಮತ್ತು ಈ ಕೆಲಸ ಮಾಡಿದಂತ ಎಲ್ಲರಿಗೂ, ವ್ಯವಸ್ಥೆ ಮಾಡಿದ ಪ್ರತಿಯೊಬ್ಬರಿಗೂ ನನ್ನ ಹೃದಯ ತುಂಬಿದ ಅಭಿನಂದನೆಗಳು. ಒಳ್ಳೇದಾಗ್ಲಿ ಅವರೆಲ್ಲರಿಗೂ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.